ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಾಪದ ಕೂಡ ತುಂಬಿದ್ದಾಯಿತು. ಭಾನುಮತಿಯ ಕೊನೆಯ ದಿನಗಳು ಬಂದದ್ದಾಯಿತು. ಸಾವಿನ ಬಾಗ್ಲನ್ನ ತಟ್ತಿದ್ದಾರೆ ಭಾನುಮತಿ. ಆದ್ರೆ ಈ ಒಂದು ಸಾವಿನ ಬಾಗ್ಲನ್ನ ತಟ್ಟೋಕ್ಕೂ ಕಾರಣ ಅವರ ಪಾಪದ ಕೂಡೆ ಕಿರಣ್ ಅಂತ ಹೇಳ್ಬಹುದು. ಹಾಗಾದ್ರೆ ಇಲ್ಲಿ ಪಾಪದವರಾದಂಥ ವಿಜಯ್ ಮತ್ತು ಗೀತಾ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರನ್ನ ಪಾರ್ ಮಾಡೋಕೆ ಸಾಧ್ಯ ಇರುವುದು ಜಸ್ಟ್ ಭಾನುಮತಿಯಿಂದ ಮಾತ್ರ. ಆದರೆ ಭಾನುಮತಿಯ ಪರಿಸ್ಥಿತಿ ಏನಾಗಿದೆ? ಎಲ್ಲಿದ್ದಾರೆ? ಈ ಕಡೆ ಕಿರಣ್ ಏನು ಮಾಡ್ತಿದ್ದಾನೆ? ವಿಜಯ್ ಪರಿಸ್ಥಿತಿ ಎತ್ತ ಸಾಗಿದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಪಕ್ಕ ಪ್ಲಾನ್ ಮಾಡಿಕೊಂಡ್ರು, ತನ್ನ ಮಗಂಗೆ ಅಧಿಕಾರ ಕೊಡಿಸ್ಬೇಕು, ವಿಜಿನ ಜೈಲು ಕಳಿಸ್ಬೇಕು, 5-6 ವರ್ಷ ಆಗತ್ತೆ ಬರೋದು, ಅಷ್ಟರಲ್ಲಿ ನನ್ನ ಮಗ ವಿಜಿ ಇಲ್ಲ ಅಂದರೆ ಅವನಿಗೆ ಈ ಮನೆ ಎರಡನೇ ಮಗನಾಗೆ ಅಧಿಕಾರ ಸಿಗತ್ತೆ, ಆನಂತರ ಈ ಮನೇಲಿರ್ತಕ್ಕಂಥ ಎಲ್ಲರನ್ನ ಕೂಡ ಸರ್ವನಾಶ ಮಾಡೋದು ಅಂತ ಯೋಚನೆ ಮಾಡಿದ್ರು. ಅದಕ್ಕೆ ಪ್ರಕಾರವಾಗಿ ಪಕ್ಕಾ ಖತರ್ನಾಕ್ ಪ್ಲಾನ್ ಮಾಡಿದ್ರು. ಈ ಕಡೆ ಮಗಂಗಂತೂ ಅಮ್ಮ ಪ್ಲಾನ್ ಮಾಡ್ತಿರೋ ನೋಡಿ ಫುಲ್ ದಿಲ್ ಖುಷ್, because ತನ್ನ ವೇ ಕ್ಲಿಯರ್ ಆಗುತ್ತೆ ಅಂತ. ಆದರೆ ಭಾನುಮತಿಗೆ ಇದರ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಎಲ್ಲ ರೀತಿಯ ಪ್ಲಾನನ್ನು ಮಾಡಿ ಅದೇ ರೀತಿ ಎಕ್ಸಿಕ್ಯೂಟ್ನ ಕೂಡ ಮಾಡಿದ್ರು. ಇನ್ನು ವಿಜಿನೇ ಇಲ್ಲ, ಈ ಕಡೆ ಮಗನೇ ವಿಜಿ ಥರ ಬಾಗ್ಲು ತಟ್ಟು ರೀತಿ ಮಾಡಿ ಈ ಕಡೆ ಭಾನುಮತಿ ಪೊಲೀಸ್ ಹಾಗೆ ಮೀಡಿಯಾ ಎಲ್ರಿಗೂ ಕೂಡ ತನ್ನನ್ನು ಕೊಲ್ಲೋಕೆ ಬಂದಿದ್ದಾನೆ, ನನ್ನ ಮಗ ಚಾಕು ಹಾಕಿದ್ದಾನೆ, ದಯವಿಟ್ಟು ಬನ್ನಿ ನಮ್ಮನ್ನು ಕಾಪಾಡಿ ಅಂತ ಕೇಳ್ಕೊಂಡಿದ್ದು. ಎಲ್ಲವನ್ನ ಕೂಡ ಕಣ್ಣೀರು ಹಾಕೊಂಡು ಹೇಳಿ ಹಾಗೆ ಜ್ಞಾನ ಮರ್ಚೋದಾಗೆ ಮರ್ಚೋಗ್ಬಿಟ್ರು. ನಂತರ ಇದೆಲ್ಲ ಆಗ್ತಿದ್ದು ಆಗ ಈ ಕಡೆ ಕಿರಣ್ ಒಳಗಡೆ ಬರ್ತಾನೆ. ನಂತರ ಈ ಕಡೆ ಅವರ ಪ್ಲಾನ್ ಪ್ರಕಾರ ಸ್ವಲ್ಪ ಚುಚ್ಚಬೇಕಾಗಿದೆ ಚಾಕು ತಗೊಂಡು ಭಾನುಮತಿ ಅವ್ರಿಗೆ. ಈ ಕಡೆ ಕಿರಣ್ ತಂದಿರೋ ಚಾಕು ನೋಡಿ ಅಮ್ಮಂಗೆ ಗಾಬರಿ ಆಗುತ್ತೆ. ಏನಪ್ಪಾ ಇದು, ಇಷ್ಟು ದೊಡ್ಡ ಚಾಕು ಅವಶ್ಯಕತೆ ಇದೆ, ಡೆಪ್ತ್ ಆಗಾದ್ರೆ ಆಮೇಲೆ ಬೇರೆ ರೀತಿ ಸಿವಿಯರ್ ಡ್ಯಾಮೇಜ್ ಆಗುತ್ತೆ ಅಂತ. ಆಗ್ಲೇ ಬೇಕಲ್ವಮ್ಮ, ನಿನ್ ಪ್ರಾಣ ಹೋಗ್ಬೇಕು ಅಂದ್ರೆ ಈ ಚಾಕು ಬೇಕೇ ಬೇಕು ಅಂತಿದ್ದಾಗ ಈ ಕಡೆ ಭಾನುಮತಿ ಏನ್ ಮಾತಾಡ್ತಿದ್ಯಾ ಕಿರಣ್ ಅಂದಾಗ, ಹೌದಮ್ಮ ನಿನ್ನ ಪ್ಲಾನ್ ಖಂಡಿತ ಸೂಪರ್ವಾಗಿದೆ, ಅದೇ ರೀತಿ ವಿಜಯ್ ನಿನ್ನನ್ನು ಸಾಯಿಸಿದಾನೆ ಅನ್ಕೊಂಡು ಅವ್ನು ಜೈಲ್ಗೆ ಹೋಗ್ತಾನೆ, ಆದರೆ ಸಾಯಿಸೋದು ನಾನು, ನಿನ್ನನ್ನು ನಿಜವಾಗಿ ಸಾಯಿಸ್ಬಿಡ್ತೀನಿ ಅಂತ ಚಾಕು ತಗೊಂಡು ಒಮ್ಮೆ ಅಲ್ಲ 2-3 ಬಾರಿ ಚುಚ್ಚೆ ಬಿಡ್ತಾನೆ. ಏನು ಮಾಡ್ತಿದ್ಯಾ, ನಾನು ನಿನ್ನಮ್ಮ ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ, ನಿನ್ನ ರಕ್ತನೇ ಅಲ್ವಮ್ಮ ನನಗೂ ಬೆಳೀತಿರೋದು, ನನ್ನಲ್ಲೂ ಹರಿತಿರೋದು, ನಿನ್ನ ಹಾಲು ಕುಡ್ದೇ ಬೆಳೆದಿದ್ದೀನಿ, ನಿನ್ನ ಪಾಪದ ಕೋಪದ ಬುದ್ಧಿನೇ ನನಗೂ ಬಂದಿರತ್ತಲ್ವ, ನೀನು ಹೇಗೆ ನಿನ್ನ ಮಗಳನ್ನೇ ಜೈಲು ಕಳಿಸಿದ್ಯೋ ಹಾಗೆ ನನ್ನ ಅಮ್ಮನ್ನೇ ನಾನು ಸಾವಿನ ದಾರಿಗಲ್ಲ ಸಾಯಿಸ್ತಾ ಇದ್ದೀನಿ, because ನನಗೆ ರಾಯಲ್ ಲೈಫ್ ಬೇಕು, ನೀನು ಒಳ್ಳೆ ರೀತಿ ನನಗೆ ಯುಟಿಲೈಸ್ ಆಗಿದೆ, ನನಗೆ ಒಳ್ಳೆ ರೀತಿ ಸಹಾಯ ಮಾಡಿದ್ಯಾ ನೀನು, ನೀನು ಮಾಡಿರೋ ಸಹಾಯದಿಂದ ನನ್ನ ಆಸೆ ಕನಸು ಎಲ್ಲ ಕೂಡ ಈಡೇರುತ್ತೆ, ಅದೆಲ್ಲ ಈಡೇರಬೇಕು ಅಂದರೆ ವಿಜು ಜೈಲ್ಗೆ ಹೋಗಬೇಕು, ನೀನು ಸಾಯಬೇಕು, ಅದಷ್ಟೇ, ಅದಕ್ಕೋಸ್ಕರನೇ ಇದೆಲ್ಲ ಅಂತ ಹೇಳ್ತಿದ್ರೆ ಭಾನುಮತಿ ಕಣ್ಣೀರು ಹಾಕ್ತಿದ್ದಾರೆ.
ಬೇಡ ಬೇಡ ಅಂತ ಕೇಳ್ಕೊತಿದ್ರು. ಈ ಕಡೆ ಮತ್ತೆ ಮತ್ತೆ ಸ್ಟ್ಯಾಬ್ ಮಾಡ್ತಿದ್ದಾನೆ ಕಿರಣ್. ಈ ಕಡೆ ಭಾನುಮತಿ ಸ್ಥಿತಿ ಚಿಂತಾಜನಕ ಆಗಿದೆ. ಆ ಕಡೆ ವಿಜಯ್ ಸಾಯಿಸ್ಬೇಕು ಅಂತ ಅನ್ಕೋತಾನೆ, ಬಟ್ ಮನೆಯವ್ರು ಎಲ್ಲರೂ ಅವನ ನಿರ್ಧಾರ ಬದಲು ಮಾಡ್ತಾರೆ. ಫೈನಲಿ ಒಳಗಡೆ ಬರ್ತಾರೆ. ಆದರೆ ಇಲ್ಲಿ ಭಾನುಮತಿ ಪ್ಲಾನ್ ಪ್ರಕಾರನೇ ನಡೀತು. ಆದರೆ ನಿಜವಾಗಿ ಅವ್ರಿಗೆ ಸಾವಿನ ದಾರಿ ತೋರಿಸ್ಬಿಟ್ಟ ಮಗ, ಅವರ ಪ್ಲಾನ್ ಉಲ್ಟಾ ಆಯಿತು. ಈ ಕಡೆ ಅಮ್ಮ, ಈಗ ವಿಜಯ್ ಜೈಲ್ಗೆ ಹೋಗ್ತಾನೆ, ನೀನು ಸತ್ತು ಹೋಗ್ತೀಯಾ, ನಿನ್ನಿಂದ ಯಾರಿಗೂ ಯೂಸ್ ಆಗಿಲ್ಲ, ಆದರೆ ನನಗೆ ನೀನು ಯೂಸ್ ಮಾಡ್ಕೊಂಡಿದ್ಯಾ, ತುಂಬಾ thanks ಅಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಕಾಪಾಡು ಅಂದರೂ ಕೂಡ ಕಿರಣ್ ಕಾಪಾಡ್ತಿಲ್ಲ. ತಕ್ಷಣ ವಿಜಿ ವಿಜಿ ಅಂತ ಕೂಗ್ಕೋತಾರೆ. ಈ ಕಡೆ ಒಳಗಡೆ ಬಂದವ್ರಿಗೆ ವಿಜಿ ಅಂತ ಕೂಗಿದ್ ಕೇಳಿಸುತ್ತೆ. ಹೋಗಪ್ಪ, ಇನ್ನೊಂದು ಮೆಗಾ ಡ್ರಾಮಾ ಮಾಡ್ತಿದ್ದಾಳೆ, ನೀನು ಹೋಗೋ ತನಕ ಅಂತೂ ಖಂಡಿತ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ವಿಜಿ ಕೂಡ ಒಳಗಡೆ ಹೋಗ್ತಿದ್ದಾಗ ಈ ಕಡೆ ಕಿರಣ್ ಬಾಗ್ಲಿಂದ ಉಸ್ಕೊಂಡ್ಬಿಡ್ತಾನೆ. ಈ ಕಡೆ ಅಮ್ಮನ ಪರಿಸ್ಥಿತಿ ನೋಡಿ ಅಮ್ಮ ಏನಾಯ್ತು ಅಂತ ಕಿರ್ಚ್ಕೋತಿದ್ರೆ ಈ ಕಡೆ ಕಿರಣ್ನ ಕಡೆ ತೋರಿಸ್ತಿದ್ದಾರೆ ಭಾನುಮತಿ. ಬಟ್ ಅಷ್ಟರಲ್ಲಿ ಎಸ್ಕೇಪ್ ಆಗ್ಬಿಡ್ತಾನೆ ಕಿರಣ್. ನಂತರ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಏನಿರ್ಬೋದು ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಪೊಲೀಸ್ ಮೀಡಿಯಾ ಎಲ್ಲ ಬರುತ್ತೆ. ಎಲ್ಲರೂ ಕೂಡ ನೋಡಿದ್ದೆ ಶಾಕ್ ಆಗ್ತಾರೆ. ಯಾಕೆ ಏನು ಅಂದಾಗ ವಿಜಯ್ ಅವ್ರನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ತಕ್ಷಣ ಅವ್ರಿಗೂ ಗಾಬರಿಯಾಗಿ ಎಲ್ಲ ಕೂಡ ಅವ್ರ ಜೊತೆ ಹೋಗ್ತಾರೆ. ಚಂದ್ರಿಕಾ ಅವ್ರಿಗೆ ಪ್ರಜ್ಞೆ ತಪ್ಪು ಹೋಗುತ್ತೆ. ನಂತರ ಏನಾಯ್ತಮ್ಮ ನಿನಗೆ ಅಂತ ಹೇಳಿ ಆ ಚಾಕುನ ತೆಗೆದು ಬಿಡ್ತಾನೆ. ಅಷ್ಟರಲ್ಲಿ ಮೀಡಿಯಾ ಎಲ್ಲ ಕವರ್ ಆಗುತ್ತೆ. ಪೊಲೀಸವರು ಬಂದು ವಿಜಯ್ನ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಅಮ್ಮನ್ನ ಮೊದಲು ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತಾರೆ. ನೀವು ಯಾಕೆ ನನ್ನನ್ನು ಇಟ್ಕೋತಿದ್ರ ಅಂದಾಗ ನೀನೇ ಅಲ್ವಪ್ಪ ಮಾಡಿರೋದು, ಅವರೇ ಮೀಡಿಯಾಗೆ ಕಳ್ಸಿದಾರೆ, ರೆಡಾಡಾಗೆ ಸಿಗಾಕೊಂಡಿದ್ಯಾ ಅಂತಿದ್ರೆ ನನಗೇನು ಮಾಡೇ ಇಲ್ಲ ಅಮ್ಮಂಗೆ, ನಾನು ಚಾಕು ತೆಗ್ದೆ ಅಷ್ಟೇ, ನಾನು ಬರೋಷ್ಟ್ರಲ್ಲಿ ಯಾರೋ ಚುಚ್ಚಿದ್ರು ಅಂತಿದ್ದಾರೆ, ಇದನ್ನೆಲ್ಲ ನಾವು ನಂಬೇಕಾ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ಮನೆಯವರು ಕೂಡ ಬರ್ತಾರೆ. ಏನಿದು ವಿಜಯ್, ಏನು ಮಾಡಿಬಿಟ್ಟೆ ನೀನು, ಅಷ್ಟೆಲ್ಲ ಹೇಳಿದ್ವಲ್ವ, ಶತ್ರುಗಳಿಗೆ ಈ ರೀತಿ ಎಲ್ಲ ಮಾಡೋದು, ಅವ್ರಿಗೆ ಬುದ್ಧಿ ಹೇಳಬೇಕು, ಇಲ್ಲ ಅಂದರೆ ಪಾಪದ ಕೊಡೋ ತುಂಬಿದಾಗ ದೇವ್ರೇ ಅವ್ರಿಗೆ ಬುದ್ಧಿ ಕೊಡ್ತಾರೆ, ಕಲಿಸ್ತಾನೆ, ಪನಿಷ್ಮೆಂಟ್ ಕೊಡೋದು ಅಷ್ಟೇ ಇರೋದು, ಈ ರೀತಿ ಎಲ್ಲ ಮಾಡೋದಲ್ಲ, ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅಂತ ಮಾವ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಮತ್ತು ಹೆಂಡತಿ ಕೂಡ ಏನು ವಿಜಯ್ ಯಾಕೆ ಈ ರೀತಿ ಮಾಡಿಬಿಟ್ಟೆ, ಅಷ್ಟೆಲ್ಲ ಹೇಳಿದ್ರು ಅಂತಂದರೆ ನಾನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾನೆ ವಿಜಯ್. ಈ ಕಡೆ ಪೊಲೀಸ್ ಅವ್ರು ಕೂಡ ಎಲ್ರಿಗೂ ಕೂಡ ವಿಡಿಯೋ ತೋರಿಸ್ತಾರೆ. ಅಷ್ಟ್ರಲ್ಲಿ ಕಿರಣ್ ಕೂಡ ಬರ್ತಾನೆ. ವಿಡಿಯೋನ ನೋಡಿ ಯಾಕಣ ಈ ರೀತಿ ಮಾಡಿಬಿಟ್ಟೆ, ಅಮ್ಮನ ಅದೇ ಕಾರಣ ಕರ್ಕೊಂಡು ಮಧ್ಯ ಅಮ್ಮನ ಸಾಯಿಸೋದಕ್ಕೆ ಎಷ್ಟು ಒಳ್ಳೆಯ ಥರ ಇತ್ತು, ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ನಿಂಗೆ ಇಷ್ಟ ಇಲ್ಲ ಅಂತಂದರೆ ನಾವು ಹೊರಟೋಗ್ತಿದ್ವಿ ಅಂತ ಹೇಳ್ತಿದ್ದಾನೆ. ನಮ್ಮಮ್ಮನ ಬದುಕಿಸಿ ಅಂತಂದರೆ ನಾವು ನೋಡ್ಕೋತೀವಿ, ಮೊದಲು ಇವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಹೇಳಿ ಪೊಲೀಸವರು ಅವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಪೊಲೀಸವರು ವಿಜಯನ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಚಂದ್ರಿಕಾ ಅವ್ರಿಗೆ ಶೇಖರ್ ಅವರು ಬಂದು ನೀರು ಹಾಕಿ ಪ್ರಜ್ಞೆ ಬರೆಸ್ತಾರೆ. ಏನಾಯ್ತು ಏನು ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ವಿಜಯನ ಜೈಲಿಗೆ ಕರ್ಕೊಂಡು ಹೋದ್ರು. ವಿಜಯ್ ನಾನು ಸಾಯಿಸಿಲ್ಲ ಅಮ್ಮನ ಅಂತ ಹೇಳ್ತಿದ್ರೆ ಎಲ್ಲ ರೀತಿ ಸಾಕ್ಷಿ ಇದೆ, ಅದಕ್ಕಿಂತ ಸಾಕ್ಷಿ ಬೇಕಾ, ನಿನ್ನ ಕೈಲಿ ಚಾಕು ಇತ್ತು, ಮೀಡಿಯಾ ಎಲ್ಲ ಕವರ್ ಮಾಡಿದೆ, ಜೊತೆಗೆ ಭಾನುಮತಿ ಅವ್ರು ಕೂಡ ನಿನಗೆ ಮೊದಲಿಂದಾನೂ ಶತ್ರು, ನಿನ್ಗೆ ಅವ್ರು ಕಂಡ್ರೆ ಆಗಲ್ಲ ಅಂತ ಜಗಜ್ಜಾಹಿರಾಗಿದೆ, ಜೊತೆಗೆ ನಿನ್ನ ಮನೆಯವ್ರು ಯಾರೂ ಕೂಡ ನಿನ್ನ ಮಾತನ್ನೇ ನಂಬ್ತಿಲ್ಲ, ಅವರು ಕೂಡ ಇದನ್ನೇ ಹೇಳ್ತಿದ್ದಾರೆ ಯಾಕೆ ಈ ರೀತಿ ಮಾಡಿದೆ ಅಂತ. ಜೊತೆಗೆ ಭಾನುಮತಿಯವ್ರು ಕೂಡ ವಿಡಿಯೋ ಮಾಡಿ ಕಳಿಸಿದ್ದಾರೆ, ಇಷ್ಟೆಲ್ಲ ಇದ್ಕೊಂಡು ನೀನು ಮಾಡಿಲ್ಲ ಅಂದರೆ ನಂಬೇಕಾ, ಅಂತ ಕೇಳ್ತಿದ್ರೆ, ಇಲ್ಲ, ನಾನು ಮಾಡಿಲ್ಲ, ಯಾರೋ ಆಲ್ರೆಡಿ ಮಾಡಿ ಹೋಗಿದ್ರು, ಆದರೆ ನಾನು ಹೋಗಿ ಚಾಕು ತೆಗ್ದೆ ಅಷ್ಟೇ, ಅಮ್ಮ ಒದ್ದಾಡ್ತಿದ್ರು ಅಂತ ವಿಜಯ್ ಸತ್ಯ ಹೇಳ್ತಿದ್ರು. ಯಾರೂ ಕೂಡ ನಂಬ್ತಿಲ್ಲ. ಅಷ್ಟು ಚೆನ್ನಾಗಿ ಭಾನುಮತಿ ನಿಜವಾಗ್ಲೂ ಪ್ಲ್ಯಾನ್ ಮಾಡಿದ್ರು. ಈ ಕಡೆ ಮಗ ಏನಾದರೂ ಕೊಲ್ಲೋ ಪ್ರಯತ್ನ ಮಾಡಿಲ್ಲ ಅಂದರೆ ಖತರ್ನಾಕ್ ಪ್ಲ್ಯಾನ್ ಆಗಿತ್ತು ಭಾನುಮತಿ ಅವ್ರದ್ದು. ಆದರೆ ಇಲ್ಲಿ ಗೀತಾ ಕೂಡ ಅದೇ ಮಾತನ್ನ ನಂಬ್ಕೋತಿದ್ದಾಳೆ. ಯಾಕೆ ಅವಳಿಗೆ ಅರ್ಥ ಆಗ್ತಿಲ್ಲ? ಆ ವಿಡಿಯೋ ಮಾಡಬೇಕಾದ್ರೆ ಅಲ್ಲಿ ಟೈಮ್ ಇರುತ್ತೆ, ಆ ಟೈಮಲ್ಲಿ ವಿಜಯ್ ಅವಳ ಜೊತೆ ಇರ್ತಾನೆ, ಅದನ್ನು ಅವಳು ಗಮನಿಸಬಹುದಿತ್ತು. ಜೊತೆಗೆ ವಿಜಯ್ ಒಳಗಡೆ ಹೋಗಿ ಅಷ್ಟರಲ್ಲಿ ಅವರು ವಿಡಿಯೋ ಮಾಡಿ, ವಿಜಯ್ ಮತ್ತೆ ಹೊರಗಡೆ ಬಂದು ವಿಡಿಯೋ ಮಾಡಿ ಪೊಲೀಸ್ ಅವ್ರಿಗೆ ಕಳಿಸಿ, ಅದೆಲ್ಲವೂ ಕೂಡ ಆ ಟೈಮಲ್ಲಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸಮಯ ಇತ್ತೇ ಇಲ್ಲ. ಅಷ್ಟರಲ್ಲಿ ಪೊಲೀಸವರು, ಮೀಡಿಯಾದವ್ರು ಎಲ್ಲ ಬಂದುಬಿಟ್ರು. ಆ ಒಂದು ಶಾರ್ಟ್ ಟೈಮ್ ಡ್ಯೂರೇಷನಲ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಗೀತಾ ಗಮನಿಸಬಹುದಿತ್ತು. ಜೊತೆಗೆ ಬಾಗಿಲು ತಟ್ತಿದ್ದಾನೆ ವಿಜಯ್ ಅಂತ ಕುಕ್ಕೋತಾರೆ ವಿಡಿಯೋದಲ್ಲಿ. ಬಟ್ ವಿಜಿ ಬಾಗಿಲು ತಟ್ಟಿದ್ದು ಕೆಳಗಡೆ ಇರೋ ಅವ್ರಿಗೆ ಕೇಳಿಸೇ ಇಲ್ಲ. ಇದನ್ನು ಅವರು ಗಮನಿಸಬಹುದಿತ್ತು. ಇದು ಯಾವುದನ್ನು ಕೂಡ ಗಮನಿಸಲೇ ಇಲ್ಲ. ಈಸಿಯಾಗಿ ಗೊತ್ತಾಗತ್ತೆ ಇದರಲ್ಲಿ ವಿಜಯ್ ಯಾವುದೇ ರೀತಿ ಪಾತ್ರ ಇಲ್ಲ ಅಂತ. ಆದರೆ ಪೊಲೀಸ್ ಅವರು ಹೇಳ್ತಿದ್ದಾರೆ, ನೋಡು, ನೀನು ಏನೇ ಆದರೂ ಕೂಡ ಹೊರಗಡೆ ಬರಬೇಕು ಅಂದರೆ ಭಾನುಮತಿ ಸಾಯ್ದೆ ಬದುಕೋಬೇಕು, ಅವರು ನಿನ್ನ ಪರ ಸಾಕ್ಷಿ ಹೇಳಿದ್ರೆ ಮಾತ್ರ, ಇಲ್ಲ ಅಂದರೆ ಖಂಡಿತ ನೀನು ಆಚೆ ಬರೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಯ್ ಕುಸ್ತು ಕುತ್ಕೊಂಡಿದ್ದಾನೆ, ಈಗಲೂ ಕೂಡ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ. ಆ ಕಡೆ ಕಿರಣ್ ತಪ್ಪು ಮಾಡಿಬಿಟ್ಟೆ, ಕುತ್ತಿಗೆನೇ ಚಾಕು ಹಾಕ್ಬಿಡ್ಬೇಕಿತ್ತು, ಈಗ ಅರ್ಧಂಬರ್ಧ ಜೀವ ಆಗ್ಬಿಟ್ಟಿದ್ದಾರೆ, ಏನಾದರೂ ಆಪ್ರೇಷನ್ ಥಿಯೇಟರ್ ಕರ್ಕೊಂಡು ಹೋಗಿದ್ದಾರೆ, ಬದುಕ್ಬಿಟ್ರೆ ಏನು ಮಾಡೋದು, ಆಮೇಲೆ ನನ್ನ ವಿರುದ್ಧ ಸಾಕ್ಷಿ ಹೇಳಿದ್ರೆ ನಾನು ಲಾಕ್ ಆಗ್ತೀನಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಬದುಕಿಸ್ಬಾರ್ದು ಅಂತ ಹೇಳಿ ಆಪ್ರೇಷನ್ ಆದ ನಂತರ ಮತ್ತೆ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಕೊಲ್ಲೋದಕ್ಕೆ ಮುಂದಾಗ್ತಿದ್ದಾನೆ ಕಿರಣ್. ಈ ಕಡೆ ಕ್ರಿಮಿನಲ್ ಲಾಯರ್ ಇದ್ದಾರೆ ಸುಧಾರಾಣಿ ಅವರು, ಅವ್ರಿಗೂ ಕೂಡ ಅರ್ಥ ಆಗ್ತಿಲ್ವಾ? ನಾವು ಕಾಮನ್ ಪೀಪಲ್ ಆಗಿ ಇದನ್ನೆಲ್ಲ ಯೋಚನೆ ಮಾಡಬಹುದು, ಬಟ್ ಲಾಯರ್ ಆಗಿ ಅದನ್ನು ಯೋಚನೆ ಮಾಡದೇ ಇರತ್ತಾರ ಅನ್ನೋದೇ ಪ್ರಶ್ನಾರ್ಥಕವಾಗ್ತದೆ.
ಈಕೆ ಗೀತಾ ಮತ್ತು ಸುಧಾರಾಣಿ ಎಲ್ಲರೂ ಕೂಡ ವಿಜಯನ ಬಂದು ಪೊಲೀಸ್ ಸ್ಟೇಷನಲ್ಲಿ ನೋಡಿ ಮಾತಾಡ್ತಾರ. ಈ ಕಡೆ ವಿಜಯ್ ಎಲ್ಲ ಸತ್ಯನ ಕೂಡ ಹೇಳ್ತಾನ. ಗೀತಾ ವಿಜಯ್ ಮಾತನ್ನ ನಂಬಿ ವಿಜಯನ ಬಿಡಿಸ್ಕೊಂಡು ಬರೋದ್ರ ಕಡೆ ಯೋಚನೆ ಮಾಡ್ತಾಳ. ಆ ಕಡೆ ಕಿರಣ್ ಭಾನುಮತಿ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಮಾಡಿದ ಅಟ್ಯಾಕ್ ಸೀರಿಯಸ್ ಆಗಿ ಇಂಜುರಿ ಆಗಿ ಭಾನುಮತಿ ಜೀವನೇ ಹೋಗ್ಬಿಡುತ್ತಾ ಈ ಕಡೆ, ಅಥವಾ ಜೀವ ಉಳಿದು ಭಾನುಮತಿ ವಿಜಯ್ ಇದಕ್ಕೆ ಕಾರಣ ಅಲ್ಲ ಅನ್ನೋ ಸತ್ಯವನ ಹೇಳ್ತಾರ. ಯಾವ ರೀತಿ ಕತೆಗೆ ಅಂತ್ಯ ಸಿಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಬೇಕಾಗತ್ತೆ.